Audio Jungle.
ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಹದಿನೆಂಟನೇ ಕ್ರಾಸ್ನಲ್ಲಿರುವ ಜಯಲಕ್ಷ್ಮಿ ಎಂಬುವರು ಕಳೆದ ನಲವತ್ತೈದು ವರ್ಷಗಳಿಂದ ಭೂಮಾಲೀಕನಿಂದ ಗಿಫ್ಟ್ ರೀತಿ ಪಡೆದು ಜಿ ಪಿ ಎಸ್ ಮೂಲಕ ಸುಮಾರು ಐವತ್ತೆಂಟು ನಲವತ್ತು ಅಳತೆಯ ಜಾಗದಲ್ಲಿ ವಾಸವಾಗಿದ್ದರು. ಈ ಜಾಗ ಪತಿ ಇದ್ದಾಗ ಭೂ ಮಾಲೀಕರೊಬ್ಬರು ಅವರ ಹತ್ತಿರ ಕೆಲಸ ಮಾಡಿದ್ದಕ್ಕೆ ಗಂಡನಿಗೆ ನೀಡಿದರು. ಈಗ ಪತಿ ಮರಣ ಹೊಂದಿದ್ದಾರೆ. ಇಬ್ಬರು ಮಕ್ಕಳ ಜೊತೆ ಈ ಮನೆಯಲ್ಲಿ ವೃದ್ಧೆ ವಾಸವಾಗಿದ್ದಾರೆ. ಇದ್ದಕ್ಕಿದ್ದಂತೆ ಪುಡಿ ರೌಡಿಗಳು ಆದಂತಹ ಗೋಪಿ, ರಾಜಗೋಪಾಲ್, ಪಪ್ಪಿ ಹೀಗೆ ನೂರಕ್ಕಿಂತ ಹೆಚ್ಚು ಜನರು ಸುಮಾರು ಬೆಳಗಿನ ಜಾವ ಜೆಸಿಬಿ ಮೂಲಕ ಹೆದರಿಸಿ ಬೆದರಿಸಿ ಇಪ್ಪತ್ತೈದು ಲಕ್ಷ ಹಣ ತೆಗೆದುಕೊಂಡು ಜಾಗ ಖಾಲಿ ಮಾಡುವಂತೆ ತಿಳಿಸಿದರು. ಇಲ್ಲದಿದ್ದರೆ ನಿಮ್ಮನ್ನು ಇಲ್ಲೇ ಇದೇ ಜಾಗದಲ್ಲಿ ಸಮಾಧಿ ಮಾಡಲಾಗುತ್ತದೆ ಎಂದು ಹೇಳಿ ಮನೆ ಕೆಡವಿ ಮನೆಯನ್ನು ನೆಲಸಮ ಮಾಡಿದ್ದಾರೆ. ಅಲ್ಲದೆ ಮನೆಯಲ್ಲಿದ್ದ ಕೆಲ ವಸ್ತುಗಳನ್ನು ದೋಚಿದ್ದಾರೆ. ಸಂತ್ರಸ್ತೆಯ ಅಳಲನ್ನು ತೋಡಿಕೊಂಡಿದ್ದಾರೆ. ವೃದ್ಧೆಯ ಮೇಲಿದ್ದ ಕೆಲ ಬಂಗಾರದ ವಸ್ತುಗಳನ್ನು ಸಹ ಕಿತ್ತುಕೊಂಡು ಹೋಗಿದ್ದಾರೆಂದು ಆರೋಪಿಸಿದರು. ಮನೆಯ ವಸ್ತುಗಳು ಅವಶೇಷಗಳಲ್ಲಿ ಸಿಲುಕಿದ್ದು ಸೂರಿಲ್ಲದೆ ವೃದ್ಧೆ ಬೀದಿಯಲ್ಲಿ ಬಂದಿದ್ದಾರೆ. ಅವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು. ಹಾಗೆ ಪುಡಿ ರೌಡಿಗಳು ಹಾಗೂ ಇದರ ಹಿಂದಿರುವ ಜಾಲವನ್ನು ಹೊರತೆಗೆದು ಅವರಿಗೆ ನ್ಯಾಯ ಸಿಗಬೇಕು ಎಂದು ಹೋರಾಟಗಾರ್ತಿ ಮಂಜುಳಾ ಅವರು ತಿಳಿಸಿದರು.
ಗೋಲ್ಡ್ ಗೋಲ್ಡ್ ಸೈನ್ ಹಾಕಿದ್ದಾರೆ.
ಪಾಪ ಕೇಳ್ತಾನೆ, ಕೂಲಿ ಮಾಡೋರು ಹೊಡೆದಾಕ್ತಾರಲ್ವಾ,
ಆಮೇಲೆ ಅದು ಕೋರ್ಟಿಂದ ಆದೇಶ ಬಂದಿರೋ ಪ್ರತಿನ ಬರ್ದಿರಬೇಕಾದ್ರೆ ವಿಡಿಯೋ ಕೂಡ ಇದೆ ನನ್ನ ಹತ್ರ. ಅವಾಗ ರೌಡಿಗಳು ಬಂದು ಗಲಾಟೆ ಮಾಡಿದಾಗ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದೀವಿ, ನೋಡಿ ನಿಮ್ದು ಏನಾದ್ರು ಪ್ರಾಬ್ಲಮ್ ಇದ್ರೆ ಕೋರ್ಟು ಕಾನೂನು ಇದೆ, ಅಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ, ಅಜ್ಜಿ ಮೇಲೆ ಆ ರೀತಿ ಹೋಗ್ಬಾರ್ದು ಅಂದ್ರೆ ಮಾಡದೆ ಏನ್ ಮಾಡ್ತೀರಾ, ಈ ರೀತಿ ಎಲ್ಲ ಹೇಳಿಕೆ ಕೊಡೋದು. ಅದಾದ್ಮೇಲೆ ಮಾರ್ನಿಂಗ್ ನಿನ್ನೆ ಅವ್ರು ಹೇಳಿದ್ದು ನೆಕ್ಸ್ಟ್ ಡೇ ಎಲ್ಲ ನೆಕ್ಸ್ಟ್ ಡೇ ಹೋಗಿ ಯಾರು ಎಲ್ಲ ಮಲಗಿರೋ ಸಮಯದಲ್ಲಿ ಉರುಳಿಸಿದ್ದಾರೆ.
ನಮ್ನೆಲ್ಲ ಎಳ್ದೀಚೆ ಹಾಕಿ
ಆಮೇಲೆ ಎಫ್ I R ಮಾಡಕ್ಕೆ ಅವರು ಪೊಲೀಸ್ನವ್ರು ಏನ್ ಹೇಳ್ತಾರೋ ಆ ರೀತಿ ಎಫ್ I R ಮಾಡ್ಬೇಕು. ಇರೋ ಸತ್ಯ ಬರ್ಕೊಳ್ತಾ ಇಲ್ಲ.
ಎಲ್ಲ ಮಾಡಿರೋದವರು. ಬಾಬು ಅಣ್ಣ ಅಂದ್ ಗೋಪಾಲ ಬಾಬು ಅಂತಿದ್ದಾರೆ, ಅವ್ರು ಇಷ್ಟೆಲ್ಲ ಮಾಡಿಸ್ತಾ ಇರೋದು. ಅವ್ರು ಕೊಡೋ ದುಡ್ಡು ಒಪ್ಕೊಳ್ಳಿಲ್ಲ ಅಂತ ಹಿಂಗ್ ಮಾಡಿಸ್ತಾ ಇರೋದು.
ಯಾರೋ ಜಾಗ
ಆಗ ನಂದು ನನ್ನ ನಾನು ಅಲ್ಲಿ ನಲವತ್ತೈದು ವರ್ಷ ಬಂದಿರೋದು ಆ ಜಾಗಕ್ಕೆ.
ನಲ್ವತ್ತೈದು ವರ್ಷದಿಂದ ಇರೋದು
ಇವಾಗ ಆ ಜಾಗ ನಂದು, ಖಾಲಿ ಮಾಡು, ಇಲ್ಲಾಂದ್ರೆ ಡೆಮೊಲೇಷನ್ ಮಾಡಿ ನಿಮ್ಮನ್ನು ನಿಗ್ರಹಿಸ್ಬಿಡ್ತೀವಿ ಅಂತೇಳಿ ನೂಕಿ ಮಾಡಿ ಬಟ್ಟೆ ಬರಿಗಳೆಲ್ಲ ಕಿತ್ತಾಕಿ ಹೆಂಗಸ್ರುಗಳು ಕರ್ಕೊಂಬಂದು ಒಡವೆ ಹೋಗಿದೆ ಅಂದ್ರೆ ಸರ್ ನಂಬ್ತಾನೆ ಇಲ್ಲ. ನನಗ್ ನ್ಯಾಯ ಬೇಕು, ನನ್ಗಿರಕ್ ಮನೆ ಇಲ್ಲ, ರಾತ್ರಿಯಿಂದ ರೋಡಲ್ಲಿ ಮಲ್ಕೊಂಡಿದೀವಿ ನಾನು ನನ್ನ ಮಕ್ಕಳೆಲ್ಲ, ಉಣ್ಣಕ್ ಊಟ ಇಲ್ಲ. ಇವ್ರು ಯಾರೋ ಹಿಂಗ ಮಾಧ್ಯಮದವ್ರು ಬಂದು ನಮ್ಗೆ ಊಟ ಹಾಕಿದ್ದಾರೆ. ನನ್ಗೆ ಹೆಲ್ಪ್ ಬೇಕು, ನನ್ಗೆ ಸಹಾಯ ಬೇಕು.
ಸರ್ ನೋಡಿ ಅಲ್ಲಿ
ತಾಯಿ ಇಲ್ಲ, ಅವ್ನ್ಗೇನ್ ಮಾಡ್ಬೇಕು? ನೀವೇ ನ್ಯಾಯ ಕೊಡ್ಸಿ, ದಯವಿಟ್ಟು ನಂಗೆ ನ್ಯಾಯ ಕೊಡ್ಸಿ, ನನ್ ಜೀವನ ಹಾಳು ಮಾಡ್ಬೇಡಿ.
ಇಲ್ಲಿ ಏನ ದೌರ್ಜನ್ಯ ಮಾಡಿರೋದು. ರೌಡಿಗಳು ಎಲ್ಲ ತುಂಬಿ ತುಳುಕ್ತಾ ಇರೋದು.
ನ್ಯಾಯ ಬೇಕು.
ನನ್ಗೆ ಸ್ವಾಮಿ ದಯವಿಟ್ಟು.
ಆ ನಾಯಿಗಿರೋ ನಿಯತ್ತಿಲ್ಲ.
ಅವನು ಅದೇ ಅದನ್ನ ಯಾರಿಗೋ ಒಡೆಯಕ್ ಹೋಗಿ ಇದನ್ನು ನಮ್ದು ಬೇಕು, ನಿಂದೆಲ್ಲ ಜಾಗ ನನ್ನ ಹತ್ರ ಇರೋ ಪೇಪರು ಖಾಲಿ ಮಾಡು. ಒಂದು ತಿಂಗಳಿಂದ ಖಾಲಿ. ನನ್ನ ಮಕ್ಕಳು ನನ್ನ ನಡ್ ರೋಡಲ್ಲಿ ಹಾಕೊಂಡ್ಬಿಟ್ಟಿರೋದು, ಇವ್ರು ಇಲ್ಲಿ ಲೂಟಿ ಮಾಡ್ತಾ ಇರೋದು. ಹೆಂಗಸ್ರುಗಳೆಲ್ಲ ಒಳಗಡೆ ನುಗ್ಗಿ ಕತ್ತಿಗೆ ಹಿಡ್ಕೊಂಡು ಚೈನ್ ನಡಿಲೆಲ್ಲ ಪರಿಚಯ ಟಾರ್ಗೆಟ್ ಮಾಡ್ತಾನೆ. ಮಗ ಒಬ್ಬ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾನೆ, ಅವನ್ನ ಟಾರ್ಗೆಟ್ ಮಾಡ್ತಾನೆ ಯಾವಾಗ್ಲೂ. ಅವನ್ಗೇನಾದ್ರೂ ಜೀವಕ್ಕೆ ಅಪಾಯ ಅವನೇ ಮಾಡೋದು, ಇನ್ಯಾರು ಮಾಡಲ್ಲ. ಇನ್ಯಾರು ನಮ್ಗೆ ಶತ್ರುಗಳೇ ಇಲ್ಲ ಅಂತ ಜಾಗನ. ಗಣೇಶ್ ಮಾಲಲ್ಲಿ ಕೆಲಸ ಮಾಡ್ತಾ ಇದ್ವಿ ನಾವು. ಮಲೇಶ್ವರಂ ಸರ್ಕಲ್ ಅಲ್ಲಿ ಇದೆ ಗಣೇಶ್ ಮಾಲ್ ಹೋಟ್ಲು ಅಂತ. ಅವರು ಶೇಷಪ್ಪ ಅನ್ನೋರು ನಮ್ಗೆ ಜಾಗ ಜಾಗ ಕೊಟ್ಟಿದ್ದು, ಈ ಚೀಟಿ ಮಾಡ್ಕೊಟ್ಟಿದ್ದು, ಎಲ್ಲ ಅವರೇ ಮಾಡ್ಕೊಟ್ಟಿದ್ದು. ನಮ್ಗೆ ಐದು ವರ್ಷ ನಮ್ಮ ಮನೆಯವ್ರಿಗೆ ಮಾಡ್ಕೊಟ್ಟಿದ್ರು. ನಮ್ಮ ಮನೆಯವ್ರಿಗೆ ಮಾಡ್ಕೊಟ್ಟಿದ್ದ ನಾನೀಗ ಮಾಡಿಸ್ಕೊಂಡಿದ್ದೀನಿ ಅದನ್ನ, ನಮ್ಮ ಹೆಸರು ಮಾಡಿಸ್ಕೊಂಡಿದ್ದೀನಿ ನಾನು. ಹೇಳ್ತಾ ಇದ್ದಾರೆ ಇಲ್ಲಿ ಜಾಗ ಇಲ್ಲ ನಿಮ್ಗೆ, ಇನ್ಸ್ಪೆಕ್ಟರ್ ಸರ್ ಹೇಳ್ತಾ ಇರೋದು, ಆ, ಇಲ್ಲಿ ನಮ್ ಜಾಗ ಇಲ್ಲ, ಇಲ್ಲಿ ಮಲ್ಕೊಳಂಗಿಲ್ಲ, ಕೋರ್ಟಿಗೆ ಹೋಗು, ನಿಂಗೇನ್ ತೀರ್ಮಾನ ಆಗುತ್ತೋ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ನಾನು ಎಲ್ಲೋಗಿ ಮಲ್ಕೊಳ್ಳಿ?
ಸ್ಟವ್ ಸ್ಟವ್ ಒಂದು.